ಅವಳ ಬ್ರೆಡ್ದು ಡೆಸರ್ಟ್ ಮಾಡ್ತಾ ಇದ್ದೀನಿ ನೋಡಿ. ಇದನ್ನು ಶಪ್ಪರ ಹೀಗೆ ಅರಳಿರುವಂಥ ಹೂ ಇದು. ಇನ್ನು ಅದು ನಿಮಗೂ ಕೂಡ ಈಗ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೆ ನೋಡಿ. ನೋಡಿ, ಸ್ವಲ್ಪ ಲಾಗನ್ನು ಲೇಟ್ ಮಾಡಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇವತ್ತು. ತುಂಬಾ ಲೇಟಾಗಿದೆ ಸ್ಟಾರ್ಟ್ ಮಾಡ್ಬೇಕಾದ್ರೆ. ಸ್ವಲ್ಪ ಕೆಲಸ ಇತ್ತು, ಅದು ಇದು, ಮತ್ತು ಸ್ವಲ್ಪ ಹುಷಾರಿಲ್ಲ ಕಾರಣ ಸ್ವಲ್ಪ ಲೇಟನ್ನು ಸ್ಟಾರ್ಟ್ ಮಾಡಿದೆ. ಇವತ್ತು ಲಾಗ್ ಮಾಡಬಾರ್ದು ಅಂಥೇಳಿ ಬಿಟ್ಟಿದ್ದೆ ಸ್ನೇಹಿತರೆ, ಸಾಕಾಗಿತ್ತು ನನಗೂ ಕೂಡ. ಮತ್ತು ಯಜಮಾನ್ರು ಏನು ಮಾಡಿದರು, ಬ್ರೆಡ್ ಕೂಡ ತಂದ್ರಲ್ಲ. ಇವನು ಇದ್ದಾನಲ್ಲ, ಇವನು ಅಲ್ಲಿದ್ದ ನೋಡಿ ಅಲ್ಲಿ. ಏನೋ ಏನು ಬಂದಿದೆ? ಹಾಂ,
ಏನಿಲ್ಲ.
ಏನಿಲ್ಲ. ಮತ್ತು ಯಾಕಷ್ಟು ನೋಡತ್ತಿ ಕಿಟಕಿಯಾಗ? ಹಾಂ, ನೋಡಿ ಸ್ನೇಹಿತರೆ, ಟಿವಿ ನಮ್ಮದು ಯಾರೂ ಹಚ್ಚಲ್ಲ. ಇವನ ಮನೆಗೆ ಬಂದರೆ ಸಾಕು ಈ ಥರ ಟಿವಿ. ಅಲ್ಲಿ ಏನೋ ನೋಡ್ತಾ ಇದ್ದಾನೆ ಕಿಟಕಿಯಲ್ಲಿ. ನಿಕ್ಕಿ ನಿಕ್ಕಿ. ಕ್ಯಾರೆ ಬಂದಿದೆಯಾ? ಇಲ್ಲ. ಹಾಂ, ಕ್ಯಾರೆ ಕ್ಯಾರೆ ಬಂದಿದೆ ಅಂತ ಮಾಡಿದ್ನಲ್ಲ ಕೆಂಪೆ. ನೋಡಿ, ಸೀರೆಗಳು ಇಷ್ಟೊಂದಿದೆ. ಸೀರೆ ಮತ್ತು ಆರ್ಡ್ರ್ ಕೊಡಬೇಕು ಸ್ನೇಹಿತರೆ. ಈಗ ದೀಪಾವಳಿ ಬಂತಲ್ಲ, ದೀಪಾವಳಿ ಸ್ವಲ್ಪ ಹೊಸ ಡಿಸೈನ್ ಎಲ್ಲ ಆರ್ಡ್ರ್ ಕೊಡ್ಬೇಕಂತೀವಿ. ನೋಡಿ, ಇಲ್ಲಿ ನಮ್ಮ ಬಟ್ಟೆಗಳನ್ನು ಎಲ್ಲ ತೊಳೆದು ಹಾಕೀನಿ. ಬಿಸಿಲು ಕೂಡ ಸಿಕ್ಕಾಪಟ್ಟೆ ಇದೆ, ಹೇಳಲಿಕ್ಕೆ ಬರಲ್ಲ. ಯಾವಾಗ ಬಿಸಿಲು ಬರುತ್ತೋ ಯಾವಾಗ ಮಳೆ ಬರುತ್ತೋ ಗೊತ್ತಿಲ್ಲ. ಅದಕ್ಕಾಗಿ ಈಗ ಏನಾರೇ ರೆಸಿಪಿ ಮಾಡಬೇಕು ಅಂಥೇಳಿ ಅನ್ಕೋತ ಕುಂತೀನಿ. ಬ್ರೆಡ್ ತಂದಿದ್ದಾರೆ, ಬ್ರೆಡ್ದು ಯಾವುದಾದ್ರೂ ಮಾಡ್ತೀನಿ ಸ್ನೇಹಿತರೆ. ಇನ್ನೊಂದು ಸ್ವಲ್ಪ ನಿಂತು ಮಾಡ್ತೀನಿ, ಈಗೇನು ಮಾಡಲ್ಲ, ಲೇಟ್ ಮಾಡಿ ಮಾಡ್ತೀನಿ. ನೋಡಿ, ಬ್ರೆಡ್ ತಂದಿದ್ರೆ ಅಂತ ಹೇಳಿದ್ನಲ್ಲ ಯಜಮಾನ್ರು, ಬ್ರೆಡ್ ತಂದಿದ್ದಾರಲ್ಲ, ಅದ್ರದ್ದು ಬ್ರೆಡ್ದೊಂದು ಡೆಸರ್ಟ್ ಮಾಡ್ತಾಯಿದ್ವಿ. ಶ್ರೇಯ ಹೇಳಿದಾಳೆ ಆ ಥರ, ಶ್ರೇಯ ಮನೇಲಿದ್ದಾಳಲ್ಲ, ಹಾಗಾಗಿ ಅದನ್ನು ಡೆಸರ್ಟ್ ಮಾಡ್ಬೇಕಂತೇಳಿ ಅಂದ್ಕೊಂಡು ಡೆಸರ್ಟ್ ಮಾಡ್ತಾಯಿದ್ದೀವಿ. ಬನ್ನಿ, ಯಾವ ಥರ ಆಗುತ್ತೆ ಅಂತೇಳಿ ನಾನು ಫಸ್ಟ್ ಟೈಮ್ ಮಾಡೋದು, ನಾನೇನು ಯಾವಾಗಲೂ ಮಾಡಿಲ್ಲ. ಹೇಗೆ ಬರುತ್ತೆ ಅಂಥೇಳಿ ನೋಡೋಣ ಸ್ನೇಹಿತರೆ. ಮಕ್ಕಳಿಗೆ ಇಷ್ಟ ಆಗುತ್ತೆ ಅಂತ ನಮ್ಮ ಶ್ರೇಯ ಹೇಳಿ ತುಂಬ ದಿನ ಆಯ್ತು ಹೇಳ್ತಾ ಇದ್ದಾಳೆ, ಮಾಡಮ್ಮ ಮಾಡಮ್ಮ ಅಂಥೇಳಿ. ಇವತ್ತೇನೋ ವಿಡಿಯೋ ಬರುತ್ತೋ ಇಲ್ಲ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಬೆನ್ನು ಇದೆ ನನಗೆ, ಕೂತ್ಕೊಳ್ಳಿಕ್ಕಂತೂ ಬರ್ತಾನೆ ಇಲ್ಲ. ಬೆಲ್ಟ್ ಹಾಕೊಂಡೇ ಮಾಡಬೇಕು. ಅದನ್ನು ಬ್ರೆಡ್ದು ಡೆಸರ್ಟ್ ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಸೀರೆ ಯಾರಿಗೆಲ್ಲ ಬೇಕಂತೇಳಿ ಪ್ಲೀಸ್ ಕಮೆಂಟನ್ನು ಮಾಡಿ, ಫೋನ್ ನಂಬರ್ ಕೂಡ ಇರುತ್ತೆ. ಬನ್ನಿ, ಈಗ ಡೆಸರ್ಟ್ ಮಾಡೋಣ.
ಏನ್ ಮಾಡ್ತಿದ್ದೆ ಅಕ್ಕ?
ಅವಳ ಬ್ರೆಡ್ದು ಡೆಸರ್ಟ್ ಮಾಡ್ತಾ ಇದ್ದೀನಿ ನೋಡಿ ಇದನ್ನು ಶಪ್ಪರೆ. ಬ್ರೆಡ್ದು ಡೆಸರ್ಟ್ ಮಾಡ್ಬೇಕಂತೇಳಿ ಇಲ್ಲಿ ರೆಸಿಪಿಗಳನ್ನು ಮಾಡಬೇಕು. ಅಕ್ಕ ನಾನು ಇಬ್ರು ಮಾಡ್ತಾ ಇದ್ದೀವಿ. ಅಕ್ಕ ಏನು ಮಾಡತ್ತಾಳ ನೋಡಲ್ಲಿ, ಅವಳು ಏನೋ ಒಂದು ರೆಡಿ ಮಾಡ್ತಾ ಇದ್ದಾಳೆ. ಅವಳು ಒಂದು ಮಾಡ್ತಾ ಇದ್ದಾಳೆ, ನಾವೊಂದು ಮಾಡ್ತಾ ಇದ್ದೀನಿ.
ಅಲ್ಲ? ನೋಡಿ ಸ್ನೇಹಿತರೆ, ಬ್ರೆಡ್ದು ರೆಸರ್ಟ್ ಮಾಡ್ತಾ ಇದ್ದೀವಿ. ಡೆಸರ್ಟ್ ರೆಸರ್ಟ್ ಅಲ್ಲ, ಸಾರಿ, ಏನೇನೋ ಹೇಳ್ತಾ ಇದ್ದೀನಿ, ತಪ್ಪು ತಿಳ್ಕೊಳಿಕ್ಕೆ ಹೋಗ್ಬಿಡಿ ಅಲ್ಲ ಶ್ರೇ. ಡೆಸರ್ಟ್ ಮಾಡ್ತಾ ಇದ್ದೀನಿ ನೋಡಿ. ಈ ಥರ ನಾವು ಬ್ರೆಡ್ಡಿಂದ ಮಕ್ಕಳಿಗೆ ಮಾಡಿಕೊಟ್ರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿಯೂ ಕೂಡ ಇರುತ್ತೆ. ನೋಡಿ, ಇದು ಸ್ವಲ್ಪ ಆರಿದ ಮೇಲೆ ಗಟ್ಟಿಯಾಗಿ ಬರುತ್ತೆ ನಮಗೆ. ಈಗ ಇದನ್ನು ಮಾಡುವಾಗ ಇದೆಲ್ಲ ಫಿನಿಶಿಂಗ್ ಆದಮೇಲೆ ನಿಮಗೆ ತೋರಿಸ್ತೇನೆ. ಬ್ರೆಡ್ದು ಡೆಸರ್ಟ್ ಮಾಡಿದ್ದು ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಟೇಸ್ಟ್ ಸೂಪರಾಗಿದೆ, ಸ್ವೀಟ್ ಅಂತೂ ಹದವಾಗಿದೆ. ನೋಡಿ, ಈಗ ಮಕ್ಕಳಿಗೆ ಹಾಕಿ ಕೊಡ್ತಾ ಇದ್ದೀನಿ. ನೋಡಿ ಇಲ್ಲಿ ಎಷ್ಟು ಮಸ್ತಾಗಿ ಬಂದಿದೆ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಥರ ಸಿಂಪಲ್ಲಾಗಿ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಒಂದು ಅರ್ಧ ಗಂಟೆ ಬಿಟ್ಟ ಮೇಲೆ ನೋಡಿ ಕೇಕ್ ಥರ ಬಂದಿದೆ, ಕಾಣ್ತಾ ಇದೆ ನಿಮಗೆ? ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಇಲ್ಲಿ ಹಾಕಿ ಕೊಟ್ಟಿದ್ದೀನಿ ಅವರಿಗೆ, ತೋರ್ಸೆ. ಈಗ ಸ್ನೇಹಿತರೆ ಇಲ್ಲಿ ಇಡ್ತೇನೆ, ಯಜಮಾನ್ರು ಬರ್ತಾರೆ. ಈಗ ಬೌಲ್ನಾಗ ಹಾಕಿ ಕೊಟ್ಟಿದ್ದೀನಿ ಅವ್ರಿಗೆ. ಸ್ಪೂನ್ಗಳು ನೋಡಿ, ಇಲ್ಲೊಂದು ಎರಡು ಇಟ್ಟು ಹೋದರು ಸ್ಪೂನ್ಗಳು. ಅವರೇ ಇಲ್ಲಿ ಏನು ಮಾಡ್ಕೊಂಡಿದ್ದಾರೆ ಅಂದರೆ ಕಸ್ಟರ್ಡ್ ಪೌಡರ್ದು ನೋಡಿ, ಹಾಲು ಕಮ್ಮಿ ಇತ್ತು ಅಂಥೇಳಿ ನೋಡಿ ಶ್ರೇಯ, ಕಸ್ಟರ್ಡ್ ಪೌಡರ್ದು ಹಾಲು ಕಮ್ಮಿ, ಇದು ಕಸ್ಟರ್ಡ್ ಪೌಡರ್ ಕಮ್ಮಿ ಆಗಿದೆ ಇದಕ್ಕೆ, ಅದನ್ನು ಹಾಕ್ಕೊಂಡಿದ್ದಾರೆ. ಇದರಲ್ಲಿ ಬಾಳೆಹಣ್ಣು ಆ್ಯಪಲ್ ಎಲ್ಲ ಕಟ್ ಮಾಡಿ ಹಾಕಿದ್ದಾರೆ, ಏನೇನೋ ಸ್ವಲ್ಪ ಏಲಕ್ಕಿ ಪೌಡರ್ ಅದು. ಹಾಗೆ ಈಗ ಇಲ್ಲಿ ರಾತ್ರಿಗೆ ಅನ್ನ ಇದೆ ಊಟಕ್ಕೆ. ನೋಡಿ, ರಾತ್ರಿ ಊಟಕ್ಕೆ ಅನ್ನ ಕೂಡ ಇದೆ. ಹಾಗೆ ಇಷ್ಟೊಂದು ಶುಂಠಿ ತಂದಿದ್ದಾರೆ ಯಜಮಾನ್ರು, ತೊಳೆದಿಟ್ಟಿದೆ. ಇಲ್ಲಿ ಟೊಮೆಟೊ ಸಾಂಬಾರಿದೆ ರಾತ್ರಿಗೆ. ಇನ್ನೇನು ಮಾಡಲ್ಲ ಸ್ನೇಹಿತರೆ, ಸಾಕು. ಅನ್ನ ಸಾಂಬಾರು ಇದೆಯಲ್ಲ ಸಾಕು ಅಷ್ಟೇ. ಒಂದಿಷ್ಟು ಪಾತ್ರೆಗಳಿದಾವೆ, ಇದಷ್ಟು ಇದು ಮಾಡ್ತೀನಿ, ಈಗ ತೆಗೆದುಬಿಡ್ತೀನಿ. ಇನ್ನು ನಂದು ವಿಡಿಯೋ ಎಡಿಟಿಂಗ್ ಮಾಡಬೇಕು ಸ್ನೇಹಿತರೆ. ವಿಡಿಯೋ ಎಡಿಟಿಂಗು ಇದಿಷ್ಟು ಮಾಡ್ತೀನಿ. ಕಿಟಕಿನೇ ಓಪನ್ ಮಾಡಿಲ್ಲ. ಈಗ ವಿಡಿಯೋ ಎಡಿಟಿಂಗ್ ಮಾಡ್ತೀನಿ, ಬನ್ನಿ. ಅವ್ರು ತಿಂತಾ ಇದ್ದಾರೆ. ಹೇಗಾಗಿದೆ ಶ್ರೇಯ? ಸೂಪರಾ? ಚೆನ್ನಾಗಿ ಉಂಟಾ? ಟೇಸ್ಟ್ ಆಗಿದೆಯಾ? ಹಾಕೋರಿ ಇನ್ನಟ್ಟು ಬೇಕಾದವ್ರು. ನೋಡಿ ಇಲ್ಲಿ ತಿಂತಾ ಇದ್ದಾರೆ ಇವರು, ತಿನ್ನಲಿ ಸ್ನೇಹಿತರೆ. ಈಗ ಕತ್ಲೆ ನೋಡಿ ಹೊರಗಡೆ. ಇನ್ನೂ ಯಜಮಾನ್ರು ಬಂದಿಲ್ಲ, ಡ್ರೈವಿಂಗ್ ಹೋಗಿದ್ದಾರೆ. ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ನೋಡಿ ಹೂ ದಿನಾ ಒಂದೊಂದು ಒಂದೊಂದು ಅರಳ್ತಾ ಇದೆ ಹೂ ನಮ್ಮದು. ಇವತ್ತು ಬೆಳಗ್ಗೆ ಅರಳಿರುವಂಥ ಹೂ ಇದು. ಇನ್ನೂ ಇದು ಆಗಿಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ ಸ್ನೇಹಿತರೆ.
ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ ಹೊಸ ರೆಸಿಪಿಗಾಗಿ ಕಮೆಂಟ್ ಕೂಡ ಮಾಡಿ ಅಂತಲೇ ಕೇಳ್ಕೊತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ಅರ್ಧ ಲೀಟ್ರ್ ಹಾಲನ್ನು ನಾನಿಲ್ಲಿ ಕಾಯ್ಲಿಕ್ಕೆ ಹಾಕಿದ್ದೇನೆ. ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಹಾಲನ್ನು ಎತ್ತಿಟ್ಕೋತಾ ಇದ್ದೀನಿ. ನೋಡಿ, ಒಂದಿಷ್ಟು ಹಾಲು ನಾನಿಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಅದು ಬೇಕು ಯಾಕೆ ಅಂಥೇಳಿ ಹೇಳ್ತೀನಿ ನಿಮಗೆ. ಅರ್ಧ ಲೀಟ್ರ್ ಹಾಲಿಗೆ ಒಂದಿಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ ಸಕ್ಕರೆ. ಸಕ್ಕರೆ ಜಾಸ್ತಿ ಬೇಕಂದರೆ ಜಾಸ್ತಿನೇ ಹಾಕ್ಕೊಳ್ಳಿ, ಕಮ್ಮಿ ಬೇಕಂದರೆ ಕಮ್ಮಿ ಹಾಕ್ಕೊಳ್ಳಿ. ಇದೀಗ ಸಕ್ಕರೆ ಎಲ್ಲ ಕರಗಲಿ, ಕುದಿಬೇಕು. ಹಾಲು ಕುದಿಬೇಕು ಚೆನ್ನಾಗಿ, ಸಕ್ಕರೆ ಎಲ್ಲ ಕರಗಬೇಕು. ಆ ಕಡೆ ಸಕ್ಕರೆ ಮತ್ತು ಹಾಲು ಕುದೀತಾ ಇದೆ. ಇಲ್ಲಿ ಹಾಲೇನು ತೆಗೆದಿಟ್ಟಿದ್ನೆಲ್ಲ ಒಂದು 3 ಟೇಬಲ್ ಸ್ಪೂನ್ ಅಷ್ಟು, ಅದಕ್ಕೆ ಕಸ್ಟರ್ಡ್ ಪೌಡರನ್ನು ಸೇರಿಸ್ತಾ ಇದ್ದೀನಿ. ಕಸ್ಟರ್ಡ್ ಪೌಡರ್ ನಮ್ಗೆ ಎಷ್ಟು ಬೇಕು ಅಷ್ಟನ್ನು ಹಾಕ್ಕೊಳ್ಳಿ ನೀವು. ನೋಡಿ, 1 ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡರ್ ಏನು ಹಾಕಿದ್ನೆಲ್ಲ, ನಾನಿಲ್ಲಿ ಇದನ್ನು ಗಂಟಿಲ್ಲದ ಹಾಗೆ ಕಲಸ್ಕೋತಾ ಇದ್ದೀನಿ. ಜಾಸ್ತಿ ಹಾಕಿದರೆ ಗಂಟಾಗುತ್ತೆ, ಇದು ಗಟ್ಟಿಯಾಗಿ ಬಿಡುತ್ತೆ. 1 ಟೇಬಲ್ ಸ್ಪೂನಷ್ಟು ಸಾಕು ನೋಡಿ. ಈ ಥರ ನೋಡಿ, ಅಲ್ಲಿ ಕಸ್ಟರ್ಡ್ ಪೌಡರ್ ಕಲಿಸಿಟ್ಕೊಂಡೆ ಸ್ನೇಹಿತರೆ. ಇಲ್ಲಿ ಹಾಲು ಉಕ್ತಾ ಇದೆ, ಎಲ್ಲ ಇದು ಆಗಿ ಕುದೀತಾ ಇದೆ ಚೆನ್ನಾಗಿ. ಅದಕ್ಕೆ ಏನು ನಾವು ಕಸ್ಟರ್ಡ್ ಪೌಡರನ್ನು ಮಿಕ್ಸ್ ಮಾಡಿ ಎತ್ತಿಟ್ಟಿದ್ದೀವಿ ನೋಡಿ, ಅದನ್ನು ಮತ್ತೆ ತಳ ಹಿಡಿದಿರುತ್ತೆ, ಇದಕ್ಕೆ ಹಾಕ್ಕೊಳ್ಳಿ. ನೋಡಿ, ಹಾಲನ್ನು ಈ ಥರ ಹಾಕ್ಕೊಳ್ಳಿ. ಇದು ಕಸ್ಟರ್ಡ್ ಪೌಡರು ತಳ ಹಿಡಿದಿರುತ್ತೆ ಸ್ನೇಹಿತರೆ. ಈಗ ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸ್ಲೋ ಉರಿಯಲ್ಲಿ ಮಾಡ್ಕೊಳ್ಳಿ, ಇದು ಗಟ್ಟಿ ಬರುತ್ತೆ ನಮಗೆ ಖುದ್ದು. ನೋಡಿ, ಈ ಥರ ನೋಡಿ ಎಷ್ಟು ಗಟ್ಟಿ ಐತಲ್ಲ ಈಗ ಹಾಲು. ಇನ್ನೊಂದು ಸ್ವಲ್ಪ ಕುದಿಬೇಕು ಇದು ಚೆನ್ನಾಗಿ. ಇದು ಕುದೀತಾ ಇರಲಿ. ನೋಡಿ, ನಾನು ಒಂದಿಷ್ಟು ಬ್ರೆಡ್ಡನ್ನು ತೊಗೊಂಡಿದ್ದೇನೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಬ್ರೆಡ್ಡನ್ನು ತೊಗೊಳ್ಳಿ. ನಾನು ಇದನ್ನು ಸೈಡ್ದೆಲ್ಲವನ್ನು ತೆಗೆದುಬಿಡ್ತೇನೆ, ಕಟ್ ಮಾಡಿ. ಸೈಡ್ದು ಏನಿರುತ್ತಲ್ಲ ಅದನ್ನೆಲ್ಲ ತಕ್ಕೊಳ್ಳಿ ಈ ಥರ ನೋಡಿ. ಸೈಡ್ದು ಕೂಡ ಬೇಕು ನಮಗೆ, ಅದು ಯಾಕೆ ಅಂಥೇಳಿ ಹೇಳ್ತೇನೆ ನಿಮಗೆ. ನೋಡಿ, ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೋತೇನೆ. ನೋಡಿ, ಇಲ್ಲಿ ಎಲ್ಲವನ್ನು ಈಗ ಈ ಥರ ಕಟ್ ಮಾಡಿ ಎತ್ತಿ ಇಟ್ಕೊಂಡಿದ್ದೇನೆ. ಈ ಥರ ಈಗ ಇದನ್ನೆಲ್ಲ ಏನು ಮಾಡಬೇಕಂದ್ರೆ ನಾವು ಕಟ್ ಮಾಡಿಟ್ಟಿರೋಂಥ ಪೀಸ್ಗಳನ್ನು ವೇಸ್ಟ್ ಮಾಡೋದು ಬೇಡ. ಇದನ್ನೆಲ್ಲ ನಾನೀಗ ಮಿಕ್ಸಿ ಮಾಡ್ತೀನಿ, ತರಿ ತರಿಯಾಗಿ ರುಬ್ಕೋತೇನೆ ಸ್ನೇಹಿತರೆ. ನೋಡಿ, ಈಗ ಇದನ್ನೆಲ್ಲ ನಾನು ಏನು ಮಾಡ್ತೀನಿ ಅಂದರೆ ಮಿಕ್ಸಿ ಜಾರಲ್ಲಿ ತರಿ ತರಿ ನೋಡಿ, ಇಷ್ಟು ತರಿ ತರಿ ಆದರೆ ಸಾಕು ನಮಗೆ ಇದು ಬ್ರೆಡ್ಡು. ನೋಡಿ, ಸಾಕು ನಮಗೆ, ಇಷ್ಟು ಗಟ್ಟಿಯಾಗಿದೆ ಸ್ನೇಹಿತರೆ ಇದೀಗ.
ನೋಡಿ, ಇಷ್ಟು ಗಟ್ಟಿಯಾಗಿದೆ ಕುದ್ದು, ಎಷ್ಟು ಸಾಕು ನಮಗೆ, ರೆಡಿಯಾಗಿದೆ ಈಗ. ನೋಡಿ, ಇಲ್ಲಿ ಒಂದು ಕಂಟೈನರ್ ತೊಗೊಂಡಿದ್ದೇನೆ. ಅದರೊಳಗಡೆ ಬ್ರೆಡ್ಡನ್ನು ನಾವು ಏನು ಕಟ್ ಮಾಡಿದ್ದೀವಲ್ಲ ನೋಡಿ, ಈ ಥರ ಹಾಕಬೇಕು ಇದರೊಳಗಡೆ ಎಲ್ಲವನ್ನು. ಇದರೊಳಗಡೆ ನೋಡಿ, ಈಗ ಈ ಥರ ಏನು ಹಾಕಿದ್ದೀವಲ್ಲ, ಇದ್ರ ಮೇಲೆ ಸ್ವಲ್ಪ ಹಾಲು ಹಾಕ್ಕೊಳ್ಳಿ. ಹಸಿ ಹಾಲು ನೋಡಿ, ಈ ಥರ ಹಸಿ ಹಾಲು ಹಾಕ್ತಾಯಿದ್ದೀನಿ ನಾನು, ಕಾಯಿಸಿ ಆರಿಸಿರುವಂಥ ಹಾಲು. ನೋಡಿ, ಇಲ್ಲಿ ಏನು ನಾವು ಹಾಲಿಂದ ಡೆಸರ್ಟ್ ಮಾಡಿ ಇಟ್ಟಿದ್ದೆಲ್ಲ ಕಸ್ಟರ್ಡ್ ಪೌಡರ್ ಹಾಕಿ ಅದನ್ನು ಈ ಥರ ಮೇಲ್ಗಡೆಯಿಂದ ಹಾಕ್ಕೊಳ್ಳಿ. ಇದು ಮೇಲ್ಗಡೆ ಸೈಡಿಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೋತಾ ಬನ್ನಿ. ಮತ್ತೆ ಒಂದು ಲೇಯರು ಬ್ರೆಡ್ ಬಿಸ್ಕೆಟ್ಗಳ ಬ್ರೆಡ್ಗಳನ್ನು ಕಟ್ ಮಾಡಿಟ್ಟಿರೋವಂಥದ್ದು ಇದೇ ಥರ ಇಡ್ತಾ ಹೋಗ್ತೀನಿ ನಾ. ಇದೇ ಥರ ಈಗ ಎಲ್ಲವನ್ನು ಇದೇ ಥರ ಇಡ್ತೇನೆ. ಮತ್ತು ಹಾಲು ಸ್ವಲ್ಪ ನೋಡಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ ಹಾಲು. ನೋಡಿ, ಈ ಥರ ಎಲ್ಲ ಇದೇ ಥರ ನಾನೀಗ ನಿಮಗೆ ಹಾಕಿ ತೋರಿಸ್ತೇನೆ. ನೋಡಿ, ಎಲ್ಲ ಬ್ರೆಡ್ ಏನು ಕಟ್ ಮಾಡಿದ್ನೆಲ್ಲ ಸ್ನೇಹಿತರೆ, ಈ ಥರ ಹಾಕಿದ್ದೇನೆ. ಈಗ ಇದ್ರ ಮೇಲ್ಗಡೆ ನಾವು ಏನು ಬ್ರೆಡ್ಡನ್ನು ರೆಡಿ ಮಾಡಿ ಇಟ್ಟಿದ್ದೆ ನೋಡಿ, ಮಿಕ್ಸಿಗೆ ಹಾಕಿ ಅದನ್ನು ಈ ಥರ ಹಾಕೋಬೇಕು. ಎಲ್ಲವನ್ನು ಹಾಕ್ಕೊಳ್ಳಿ ಬ್ರೆಡ್ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಇದು. ನೋಡಿ, ಎಲ್ಲ ಬ್ರೆಡ್ಡನ್ನು ಇದ್ರ ಮೇಲೆ ಹಾಕಿದ ಮೇಲೆ ಅದು ಈದಿರುತ್ತೆ. ಈ ಥರ ನಮಗೆ ಬೇಕಾದರೆ ಹಾಕ್ಕೊಳ್ಳಿ. ನಾನಿಲ್ಲಿ ಪಿಸ್ತಾನ ಕಟ್ ಮಾಡಿ ಇಟ್ಟಿದ್ದೆ ಸ್ನೇಹಿತರೆ. ಇದು ಬೇಕಂದರೆ ಹಾಕ್ಕೊಳ್ಳಿ, ಬೇಡಾದರೆ ಬಿಡಿ, ಆಪ್ಷನಲ್. ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಇದು. ಈ ಥರ ನಾವು ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಇದನ್ನು ನಾವು ಏನು ಮಾಡಬೇಕೀಗಂದರೆ, ಇದು ಸ್ವಲ್ಪ ಹೊತ್ತು ಸೆಟ್ ಆಗಲಿಕ್ಕೆ ಬಿಡಬೇಕಾಗತ್ತೆ. ನೋಡಿ, ಈ ಥರ ಏರ್ ಕಂಟೈನರ್ ಬಾಕ್ಸಲ್ಲಿ, ಫ್ರಿಜ್ಜಲ್ಲಿ ಏನು ಇಡಲಿಕ್ಕಿಲ್ಲ, ಫ್ರಿಜ್ಜಲ್ಲಿ ಇಡುವಂಥ ಅವಶ್ಯಕತೆ ಇಲ್ಲ. ಹೀಗೇನೆ ಒಂದು ಅರ್ಧ ಗಂಟೆ ಇಟ್ಟರೆ ಎಲ್ಲ ಬ್ರೆಡ್ಡು ಸೆಟ್ ಆಗುತ್ತೆ. ತೋರಿಸ್ತೇನೆ. ಸ್ವಲ್ಪ ಟೈಮ್ ಆಗಿದೆ ಈಗ ಸ್ನೇಹಿತರೆ, ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಫ್ರಿಜ್ಜಲ್ಲಿ ಬೇಕು ಕೋಲ್ಡಾಗಿ ಅನ್ನೋರು ಕೂಡ ನೋಡಿ, ಇಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ತುಂಬಾ ಚೆನ್ನಾಗಿ ಬಂದಿದೆ, ಕಲರ್ಫುಲ್ಲಾಗಿ ಬಂದಿದೆ ನೋಡಿ, ಕಾಣ್ತಿರ್ಬೋದು ನಿಮಗೂ ಕೂಡ. ಈಗ ಸ್ವಲ್ಪ ಸೈಡ್ದು ತೆಗೆದು ತೋರಿಸ್ತೇನೆ ನೋಡಿ. ಈ ಥರ ಮೇಲ್ಗಡೆದ್ದು ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ ಅಲ್ಲ, ಸೂಪರಾಗಿದೆ ಸ್ನೇಹಿತರೆ. ನೋಡಿ, ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಮಸ್ತಾಗಿ ಬಂದಿದೆ. ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಬ್ರೆಡ್ದು ಡೆಸರ್ಟ್ ಸೂಪರಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಹೊರಗಡೆ ಬಂದು ಕೂತೆ. ಆಲ್ರೆಡಿ ಟೈಮು 8 ಗಂಟೆ ಆಗ್ತಾ ಬಂದಿದೆ. ಅಡುಗೆ ಕೂಡ ಇದೆ, ಏನಿಲ್ಲ, ಅನ್ನ ಸಾಂಬಾರಿದೆ, ಟೊಮೆಟೊ ಸಾರು, ಬೆಳ್ತಕ್ಕಿ ಅನ್ನ ಕೂಡ ಇದೆ. ಮತ್ತು ಬ್ರೆಡ್ದು ಡೆಸರ್ಟ್ ಕೂಡ ಮಾಡಿದ್ದೀವಿ. ಇನ್ನೇನಿಲ್ಲ, ಅವರು ತಿಂತಾ ಇದ್ದಾರೆ. ಮತ್ತು ಆದಷ್ಟು ಊಟ ಮಾಡ್ತೇವೆ. ಯಜಮಾನ್ರು ಬರ್ತಾರೆ ಇಲ್ಲ ಗೊತ್ತಿಲ್ಲ, ಫಂಕ್ಷನಿಗೆ ಹೋಗಿದ್ದಾರೆ ಅವರು. ಫಂಕ್ಷನಿಗೆ ಹೋದರೆ ಒಂದೊಂದು ಸತಿ ಅಲ್ಲೇ ಊಟ ಮಾಡಿಬಿಡ್ತಾರೆ ಫಂಕ್ಷನಲ್ಲಿ, ಒಂದೊಂದು ಸತಿ ಊಟ ಮಾಡಲ್ಲ, ಹಾಗೆ ಬಂದುಬಿಡ್ತಾರೆ ಅವ್ರು. ಗೊತ್ತಿಲ್ಲ ಏನು ಮಾಡ್ತಾರೆ ಅಂಥೇಳಿ. ಕಾಲ್ ಮಾಡಿ ಕೇಳಬೇಕು ಸ್ನೇಹಿತರೆ. 8:30 9 ಗಂಟೆಗೆ ಕೇಳ್ತೀವಿ. ಯಾಕಂದರೆ ಫಂಕ್ಷನಿಗೆ ಹೋದಲ್ಲೆಲ್ಲ 8 ಗಂಟೆಗೆ ಊಟ ಸ್ಟಾರ್ಟ್ ಮಾಡ್ತಾರೆ, ಆದರೆ ಇವ್ರು ಮಾಡುವಾಗ ಸ್ವಲ್ಪ ಲೇಟ್ ಮಾಡ್ತಾರಲ್ಲ, ಇದಕ್ಕಾಗಿ ಕೇಳಬೇಕು. ಅವರು ಅಲ್ಲೇ ಊಟ ಮಾಡಿ ಬರ್ತೀನಂದರೆ ನಾನು ಕೂಡ ಊಟ ಮಾಡಿ ಬರ್ತೀನಿ. ಅವರು ಇಲ್ಲ ಮನೆಗೆ ಬಂದು ಊಟ ಮಾಡ್ತೀನಿ ಅಂದರೆ ಅವ್ರು ಬಂದ ಮೇಲೆ ಊಟ ಮಾಡ್ತೀವಿ. ಅವ್ರು ಬರುವಾಗ 11:30 ಈಗೆಲ್ಲ ಆಗುತ್ತೆ. ಅಂದರೆ 10 ಗಂಟೆಗೆಲ್ಲ ಫಂಕ್ಷನ್ ಮುಗಿಯುತ್ತೆ. ಅಲ್ಲಿಂದ 10:30ಗೆಲ್ಲ ಹೊರಟು ಮನೆಗೆ ಬರ್ಬೇಕಾದ್ರೆ ಲೇಟ್ ಆಗುತ್ತೆ. ಮಂಗ್ಳೂರಿಗೆ ಹೋಗಿದ್ದಾರೆ, 1 ಗಂಟೆ ಆದರೂ ಬೇಕು. ನೈಟ್ 1 ಗಂಟೆ ಮುಕ್ಕಾಲು ಗಂಟೆದಾಗ ಬರ್ತಾರೆ. ಡೇ ಆದರೆ ಆಗಲ್ಲ, ಹಗಲದ್ದಾದರೆ ತುಂಬಾ ರಶ್ ಇರುತ್ತಲ್ಲ ಇದು ರಸ್ತೆ, ಅದಕ್ಕಾಗಿ ಹಗಲದಾದರೆ ಲೇಟ್ ಆಗುತ್ತೆ. ರಾತ್ರಿ ಆದರೆ ಬೇಗ ಬಂದುಬಿಡ್ತಾರೆ, ರೋಡ್ ಖಾಲಿ ಖಾಲಿ ಇರುತ್ತೆ ಅವಾಗ. ಹಾಗಾಗಿ ಈಗ ಫೋನ್ ಮಾಡಿ ಕೇಳಿದ ನಂತರ ಏನು ಹೇಳ್ತಾರೋ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬ್ರೆಡ್ ಡೆಸರ್ಟ್ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ಸೀರೆ ಯಾರಿಗೆಲ್ಲ ಬೇಕಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದರೊಟ್ಟಿಗೆ ಇನ್ನೂ ಒಂದು ಚಾನಲ್ ಇದೆ, ಗೊತ್ತಿದೆಯಲ್ಲ ನಿಮಗೆ, ಪ್ರೇಮಾಸ್ ಕಿಚನ್ ಕ್ರೋನಿಕಲ್ಸ್, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಜನರಿಗೆ ಶೇರ್ ಮಾಡಿ. ಹೊಸ ಹೊಸ ವಿಡಿಯೋಗಳ ರೆಸಿಪಿ ಕೂಡ ಮಾಡಿ ಹಾಕ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಶುಭರಾತ್ರಿ, ಗುಡ್ ನೈಟ್.